ಇತಿಹಾಸ ಪ್ರಸಿದ್ಧವಾದ ಸಾಗರದ ಮಾರಿಕಾಂಬ ಜಾತ್ರೆ ಇದೇ ಬರುವ ಫೆಬ್ರವರಿ ಮೂರರಿಂದ ಹನ್ನೊಂದರ ತನಕ ನಡೆಯಲಿದೆ. ರಾಜ್ಯದ ಹಲವು ಭಾಗದಿಂದ ಬರುವ ಭಕ್ತರಿಗಾಗಿ, ಬೆಂಗಳೂರು ಸೇರಿದಂತೆ ವಿವಿಧೆಡೆ ನೆಲೆಸಿರುವ ಭಕ್ತರಿಗಾಗಿ ತಾಳಗುಪ್ಪದವರೆಗೆ ವಿಶೇಷ ರೈಲನ್ನು ಬಿಡುವಂತೆ ಸಂಸದ ಬಿ ವೈ ರಾಘವೇಂದ್ರ ಅವರು ರೈಲ್ವೆ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿ ಸಲ್ಲಿಸಿದರ ಪರಿಣಾಮ ಫೆಬ್ರವರಿ ಮೂರರಿಂದ ಹನ್ನೊಂದರವರೆಗೆ ಪ್ರತಿದಿನ ಯಶವಂತಪುರದಿಂದ ತಾಳುಗುಪ್ಪದವರೆಗೆ ಸಂಚರಿಸುತ್ತಿದೆ ರೈಲು. ಇದರ ಸದುಪಯೋಗವನ್ನು ಭಕ್ತರು ಬಳಸಿಕೊಳ್ಳುವಂತೆ ಸಂಸದರಾದ ಬಿ ವೈ ರಾಘವೇಂದ್ರ ತಿಳಿಸಿರುತ್ತಾರೆ. ಯಶವಂತಪುರದಿಂದ ಪ್ರತಿದಿನ ರಾತ್ರಿ ಹತ್ತು ನಲವತ್ತೈದಕ್ಕೆ ಹೊರಡುವ ರೈಲು ಮಾರನೇ ದಿನ ಬೆಳಗ್ಗೆ ಐದು ಗಂಟೆ ಐದು ನಿಮಿಷಕ್ಕೆ ತಾಳಗುಪ್ಪ ತಲುಪಲಿದೆ. ಹಾಗೆಯೇ ತಾಳಗುಪ್ಪದಿಂದ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಹೊರಡುವ ರೈಲು ಸಂಜೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಯಶವಂತಪುರ ತಲುಪಲಿದೆ. ವಿಶೇಷವಾಗಿ ಸಂಚರಿಸುತ್ತಿರುವ ಈ ರೈಲುಗಳು ತುಮಕೂರು, ತಿಪಟೂರು, ಅರಸೀಕೆರೆ, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ ಟೌನ್, ಕೊನಗವಳ್ಳಿ ಹಾಲ್ಟ್, ಹಾರ್ನಹಳ್ಳಿ, ಕುಂಸಿ, ಅರಸಾಳು, ಕೆಂಚನಾಲ ಹಾಲ್ಟ್, ಆನಂದಪುರ, ಅಡ್ಡೇರಿ, ಸಾಗರ, ಜಂಬಗಾರು ನಿಲ್ದಾಣಗಳಲ್ಲಿ ನಿಲ್ಲಲಿವೆ. ಜಾತ್ರೆಗಾಗಿ ವಿಶೇಷ ರೈಲನ್ನು ಬಿಟ್ಟಿರುವ ಸಂಸದರಾದ ಬಿ ವೈ ರಾಘವೇಂದ್ರ ಅವರಿಗೆ ಸಾರ್ವಜನಿಕರು ಹಾಗೂ ಸಾವಿರಾರು ಭಕ್ತರು ಅಭಿನಂದನೆಗಳನ್ನು ತಿಳಿಸಿರುತ್ತಾರೆ.